ಹಾಯ್, ನಮಸ್ಕಾರ ಸ್ನೇಹಿತರೆ. ಈ ವಿಡಿಯೋದಲ್ಲಿ ನಾವು ಇವತ್ತಿನ ದಿನ ಸೋಮವಾರದ ಗುಂಟೂರು ಮಾರ್ಕೆಟ್ನಲ್ಲಿ ವಿವಿಧ ವೆರೈಟಿ ಒಣಮೆಣಸಿನಕಾಯಿ ಬೆಲೆಗಳ ವಿವರಗಳನ್ನು ಕ್ಲುಪ್ತವಾಗಿ ಈ ವಿಡಿಯೋದಲ್ಲಿ ನೋಡ್ತಾ ಇದ್ದೀವಿ. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ನಾವು ಇಲ್ಲಿ ಮೊದಲಾಗಿ ಗುಂಟೂರು ಮಾರ್ಕೆಟ್ನಲ್ಲಿ ಎಸಿ ಒಣಮೆಣಸಿನಕಾಯಿ ಬೆಲೆಗಳ ವಿವರಗಳನ್ನು ನೋಡ್ತಾ ಇದ್ದೀವಿ. ಮೊದಲಾಗಿ ಇಲ್ಲಿ ರೂಮಿ ವೆರೈಟಿ ಒಣಮೆಣಸಿನಕಾಯಿ ಕನಿಷ್ಠ ಬೆಲೆ ಬಂದು 14,500, ಹೆಚ್ಚಿನ ಬೆಲೆ ಬಂದು 17,000 ರೂಪಾಯಿ ರೇಟ್ ಎಂಬುದು ಇದೆ. ಇನ್ನು 2043 ಒಣಮೆಣಸಿನಕಾಯಿ ಗುಂಟೂರು ಮಾರ್ಕೆಟ್ನಲ್ಲಿ ಕನಿಷ್ಠ ಬೆಲೆ, ಕಡಿಮೆ ಬೆಲೆ ಬಂದು 15,000, ಗರಿಷ್ಠ ಬೆಲೆ 21,000 ರೂಪಾಯಿ ರೇಟ್ ಎಂಬುದು ಗರಿಷ್ಠವಾಗಿ ಹೋಗಿದೆ. ಇದು ಬಂದು ಟಾಪ್ ಕ್ವಾಲಿಟಿ ಇರುವ ಒಣಮೆಣಸಿನಕಾಯಿಗೆ 21,000 ರೂಪಾಯಿ ರೇಟ್ ಎಂಬುದು ಇದೆ 2043. ಇನ್ನು ಬಂಗಾರಂ ಒಣಮೆಣಸಿನಕಾಯಿ ವೆರೈಟಿ ಇಲ್ಲಿ ಕನಿಷ್ಠ ಕಡಿಮೆ ಬೆಲೆ ಬಂದು 14,500, ಗರಿಷ್ಠ ಬೆಲೆ, ಹೆಚ್ಚಿನ ಬೆಲೆ ಬಂದು 17,000 ರೂಪಾಯಿ ರೇಟ್ ಎಂಬುದು ಇದೆ. ಇನ್ನು ಬುಲೆಟ್ ಒಣಮೆಣಸಿನಕಾಯಿ ಕನಿಷ್ಠ ಬೆಲೆ 14,500, ಹೆಚ್ಚಿನ ಬೆಲೆ 17,000 ರೂಪಾಯಿ ರೇಟ್ ಎಂಬುದು ಹೋಗಿದೆ. ಇನ್ನು ಯೆಲ್ಲೋ ಮಿರ್ಚಿ ಹಳದಿ ಒಣಮೆಣಸಿನಕಾಯಿ ವೆರೈಟಿ ಇಲ್ಲಿ ಕನಿಷ್ಠ ಬೆಲೆ ಬಂದು 15,000, ಹೆಚ್ಚಿನ ಬೆಲೆ ಬಂದು 20,000 ರೂಪಾಯಿ ರೇಟ್ ಎಂಬುದು ಟಾಪ್ ಕ್ವಾಲಿಟಿ ಒಣಮೆಣಸಿನಕಾಯಿ ಹೋಗಿದೆ. ಕ್ಲಾಸಿಕ್ ಒಣಮೆಣಸಿನಕಾಯಿ 14,500, ಹೆಚ್ಚಿನ ಬೆಲೆ 17,000 ರೂಪಾಯಿ. ಇನ್ನು ಫಲ ವೆರೈಟಿ ಒಣಮೆಣಸಿನಕಾಯಿ 11,000, ಗರಿಷ್ಠ ಬೆಲೆ 13,500. ತೇಜ ಫಟ್ಕಿ ಒಣಮೆಣಸಿನಕಾಯಿ ಬಂದು 11,000, ಗರಿಷ್ಠ ಬೆಲೆ 13,500. ಫಟ್ಕಿ ಬಂದು 7,000, ಗರಿಷ್ಠ ಬೆಲೆ 11,000 ರೂಪಾಯಿ ಇದೆ. ಇನ್ನು ನಾವು ಇಲ್ಲಿ ನಾನ್ ಎಸಿ ಒಣಮೆಣಸಿನಕಾಯಿಯನ್ನು ನೋಡ್ತಿದ್ದೀವಿ. ಅಂದರೆ ಎಸಿ ಅಲ್ಲದ ನಾನ್ ಒಣಮೆಣಸಿನಕಾಯಿ. ಇಲ್ಲಿ ಡ್ರೈ ಒಣಮೆಣಸಿನಕಾಯಿಯನ್ನು ನೋಡ್ತಿದ್ದೀವಿ. ಇಲ್ಲಿ ತೇಜ ಒಣಮೆಣಸಿನಕಾಯಿ ಬಂದು ಕನಿಷ್ಠ ಬೆಲೆ 17,000 ರೂಪಾಯಿ ಎಂಬುದು ಹೋಗಿದೆ. ಗರಿಷ್ಠ ಬೆಲೆ 20,500. ಅಂದರೆ ಕಡಿಮೆ ಬೆಲೆ ಬಂದು 17,000, ಹೆಚ್ಚಿನ ಬೆಲೆ ಬಂದು 20,500 ರೂಪಾಯಿ ಟಾಪ್ ಕ್ವಾಲಿಟಿ ಒಣಮೆಣಸಿನಕಾಯಿ ಹೋಗಿದೆ. ಇನ್ನು ಇಲ್ಲಿ ಗರಿಷ್ಠ ಬೆಲೆ ನೋಡಿದರೆ 20,000 ಎಂಬುದು ಇದೆ. ಇನ್ನು ಸೂಪರ್ 10 ಒಣಮೆಣಸಿನಕಾಯಿ ಬಂದು ಕಡಿಮೆ ಬೆಲೆ 14,000 ರೂಪಾಯಿ ರೇಟ್ ಎಂಬುದು ಇದೆ ಕಡಿಮೆ ಬೆಲೆ. ಇನ್ನು ಗರಿಷ್ಠ ಬೆಲೆ, ಹೆಚ್ಚಿನ ಬೆಲೆ ಬಂದು 17,500 ಮಧ್ಯಸ್ಥ ಬೆಲೆ. ಇಲ್ಲಿ ಎಕ್ಸ್ಟ್ರಾ ಅಂದರೆ ಹೆಚ್ಚಿನ ಬೆಲೆ ಬಂದು 18,000 ರೂಪಾಯಿ ಹೋಗಿದೆ. ಸೂಪರ್ 10 ಬಂದು ಟಾಪ್ ಕ್ವಾಲಿಟಿ 18,000 ರೂಪಾಯಿ ರೇಟ್ ಎಂಬುದು ಇದೆ. 3355 ಒಣಮೆಣಸಿನಕಾಯಿ ಬಂದು 14,000 ಕಡಿಮೆ ಬೆಲೆ, 19,000 ಹೆಚ್ಚಿನ ಬೆಲೆ ಎಂಬುದು ಇದೆ. ಇನ್ನು DD ಒಣಮೆಣಸಿನಕಾಯಿ ಬಂದು, ಡಬಲ್ ಡಿ ಒಣಮೆಣಸಿನಕಾಯಿ ಬಂದು ಕಡಿಮೆ ಬೆಲೆ 14,000, ಮ್ಯಾಕ್ಸಿಮಮ್ ಬೆಲೆ ಟಾಪ್ ಕ್ವಾಲಿಟಿ ಒಣಮೆಣಸಿನಕಾಯಿ ಬಂದು 18,000 ರೂಪಾಯಿ ಹೋಗಿದೆ. ಇಲ್ಲಿ ನಾವು ನೋಡಿದರೆ ಟಾಪ್ ಕ್ವಾಲಿಟಿ ಒಣಮೆಣಸಿನಕಾಯಿ 20,500 ರೂಪಾಯಿ ತೇಜ ಒಣಮೆಣಸಿನಕಾಯಿ ಹೋಗಿದೆ. ಇನ್ನು ನಾವು 341 BCM ಒಣಮೆಣಸಿನಕಾಯಿ ನೋಡಿದರೆ ಕಡಿಮೆ ಬೆಲೆ 15,000, ಮ್ಯಾಕ್ಸಿಮಮ್ ಗರಿಷ್ಠ ಬೆಲೆ ಬಂದು 19,000 ರೂಪಾಯಿ ರೇಟ್ ಎಂಬುದು ಇದೆ. 341 ದೇಶವಾಳಿ ಒಣಮೆಣಸಿನಕಾಯಿ ಬಂದು ಕನಿಷ್ಠ ಬೆಲೆ, ಕಡಿಮೆ ಬೆಲೆ ಬಂದು 15,000, ಮ್ಯಾಕ್ಸಿಮಮ್ ಬೆಲೆ 19,000 ರೂಪಾಯಿ ರೇಟ್ ಎಂಬುದು ಇದೆ. ಇನ್ನು ನಂಬರ್ 5 ಒಣಮೆಣಸಿನಕಾಯಿ ಬಂದು ಕಡಿಮೆ ಬೆಲೆ 14,000, ಹೆಚ್ಚಿನ ಬೆಲೆ ಬಂದು 19,000 ರೂಪಾಯಿ ರೇಟ್ ಎಂಬುದು ಹೋಗಿದೆ. ಇನ್ನು ನಾವು ಇಲ್ಲಿ 273 ಒಣಮೆಣಸಿನಕಾಯಿ ಕಡಿಮೆ ಬೆಲೆ 13,000, ಹೆಚ್ಚಿನ ಬೆಲೆ ಬಂದು 15,000 ರೂಪಾಯಿ ರೇಟ್ ಎಂಬುದು ಇದೆ. ಇನ್ನು 600 ಒಣಮೆಣಸಿನಕಾಯಿ ಬಂದು ಕನಿಷ್ಠ ಬೆಲೆ, ಕಡಿಮೆ ಬೆಲೆ 13,000, ಹೆಚ್ಚಿನ ಬೆಲೆ ಬಂದು 15,500 ರೂಪಾಯಿ. ಇಲ್ಲಿ ನೋಡಿದರೆ ಸ್ನೇಹಿತರೆ, ಗುಂಟೂರು ಒಣಮೆಣಸಿನಕಾಯಲ್ಲಿ ಟಾಪ್ ಕ್ವಾಲಿಟಿ ಇರೋ ಒಣಮೆಣಸಿನಕಾಯಿ ಬಂದು 19,000 ರೂಪಾಯಿ ರೇಟ್ ಎಂಬುದು ಹೋಗಿದೆ. 341 ಆಗಲಿ, ನಂಬರ್ 5 ಒಣಮೆಣಸಿನಕಾಯಿ ಆಗಲಿ, 19,000 ರೂಪಾಯಿ ಒಣಮೆಣಸಿನಕಾಯಿ ಬೆಲೆ ಎಂಬುದು ಗರಿಷ್ಠವಾಗಿ ಹೋಗಿದೆ. ಇನ್ನು 273 ಒಣಮೆಣಸಿನಕಾಯಿ ನೋಡಿದರೆ ಗರಿಷ್ಠ ಬೆಲೆ 15,000 ರೂಪಾಯಿ. 600 ಒಣಮೆಣಸಿನಕಾಯಿ ಟಾಪ್ ಕ್ವಾಲಿಟಿ 15,500 ರೂಪಾಯಿ ಇದೆ. ಇನ್ನು ನಾವು ಲಾಸ್ಟಲ್ಲಿ ಕೊನೆಯದಾಗಿ ನೋಡಿದರೆ ಸಿಜೆಂಟಾ ಬ್ಯಾಡಿಗೆ ಒಣಮೆಣಸಿನಕಾಯಿ ಗುಂಟೂರು ಒಣಮೆಣಸಿನಕಾಯಿ ಗುಂಟೂರು ಕೃಷಿ ಮಾರ್ಕೆಟಲ್ಲಿ ನೋಡಿದರೆ ಕನಿಷ್ಠ ಬೆಲೆ, ಕಡಿಮೆ ಬೆಲೆ ಬಂದು 12,500, ಗರಿಷ್ಠ ಬೆಲೆ, ಮ್ಯಾಕ್ಸಿಮಮ್ ಬೆಲೆ ಬಂದು ಹೆಚ್ಚಿನ ಬೆಲೆ 15,000 ರೂಪಾಯಿ ರೇಟ್ ಎಂಬುದು ಇದೆ. 12,500ರಿಂದ 15,000 ರೂಪಾಯಿವರೆಗೂ ಸಿಜೆಂಟಾ ಬ್ಯಾಡಗಿ ಗುಂಟೂರು ಕೃಷಿ ಮಾರುಕಟ್ಟೆಗೆ ಸಂಬಂಧಿಸಿದ ಒಣಮೆಣಸಿನಕಾಯಿ ಬೆಲೆಗಳ ವಿವರಗಳು. ದಿನಾಂಕ ಬಂದು ಇವತ್ತು 26 ಫೆಬ್ರವರಿ 2024. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಜವಾನ್,
ಜೈ ಕಿಸಾನ್.